ಸೌಂದರ್ಯಕ್ಕೆ ಸೋತು ಆ ಸುಳಿಗೆ ಸಿಕ್ಕಂತಹ ಮಂತ್ರಿ, ಆ ಮದನಾರಿಯನ್ನ ಛೂ ಬಿಟ್ಟಿದ್ ಯಾರು ಗೊತ್ತಾ? ಸ್ವಪಕ್ಷದವರೇ ಮಾಡಿಬಿಟ್ರ ಕೈ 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 ಚಳಕ ಅನ್ನೋ ಪ್ರಶ್ನೆ ಮೂಡ್ತಿರೋದು. ಆ ಪ್ರಭಾವಿಯನ್ನ ಮಣಿಸೋದಕ್ಕೆ ಈ ಪ್ರಭಾವಿಯ ಹಠ, ಹಠಕ್ಕೆ ಬಿದ್ದು ಹನಿಯನ್ನ ಕಳಿಸಿದ್ರ ಈ ಪ್ರಭಾವಿ. ಕಾಂಗ್ರೆಸ್ನ ಪವರ್ಫುಲ್ ಪ್ರಭಾವಿ ಯಾರು? ಆ ಮದನಾರಿಗೂ ಈ ಪ್ರಭಾವಿಗೂ ಏನು ಸಂಬಂಧ? ಇವೆಲ್ಲವೂ ಕೂಡ ಈಗ ಮೂಡ್ತಿರೋದು. ಕಾಂಗ್ರೆಸ್ನ ಪವರ್ಫುಲ್ ಪ್ರಭಾವಿ ಯಾರು? ಹಠಕ್ಕೆ ಬಿದ್ದು ಈ ಪ್ರಭಾವಿ ಈ ರೀತಿಯಾಗಿ ಮಾಡಿದ್ರ. ಸೌಂದರ್ಯ ಸಮರದಲ್ಲಿ ಸೋತು ಹೋಗಿಬಿಟ್ಟಿದ್ದಾರೆ ಮಂತ್ರಿ. ಜೊತೆಯಲ್ಲಿ ಈ ಸುಳಿಗೆ ಸಿಕ್ಕಿಬಿಟ್ಟಿದ್ದಾರೆ ಮಂತ್ರಿ. ಆ ಮದನಾರಿಯನ್ನ ಚೂ ಬಿಟ್ಟು ಈ ರೀತಿ ಆಗಿರೋದು. ಹಾಗಾದ್ರೆ ಬಿಟ್ಟಿದ್ದು ಯಾರು ಗೊತ್ತಾ? ಸ್ವಪಕ್ಷದವರೇ ಮಾಡಿಬಿಟ್ರ ಇಂಥದ್ದೊಂದು ಕೈ ಚಳಕ. ಆ ಪ್ರಭಾವಿಯನ್ನ ಮಣಿಸಬೇಕು, ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಭಾವಿಯ ಹಠ, ಹಠಕ್ಕೆ ಬಿದ್ದೆ ಹನಿಯನ್ನ ಕಳಿಸಿದ್ರ ಈ ಪ್ರಭಾವಿ. ಕಾಂಗ್ರೆಸ್ಸಿನ ಪವರ್ಫುಲ್ ಪ್ರಭಾವಿ ಯಾರು? ಆ ಮದನಾರಿಗೂ ಈ ಪ್ರಭಾವಿಗೂ ಏನು ಸಂಬಂಧ? ಯಾವ ರೀತಿಯಾದಂತ ಸಂಬಂಧ?